ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ.
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ರೈತಧ್ವನಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ರೈತಧ್ವನಿ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ H D Kote ತಾಲೂಕಿನ ಬ್ರಹ್ಮಗಿರಿ ಅಡಿಯ ಆದಿವಾಸಿ ಕೃಷಿಕರಾದಂಥ ಶ್ರೀಯುತ ಚಂದ್ರೂರವರು. ಇವರು ಕಳೆದ ಹಲವಾರು ವರ್ಷಗಳಿಂದ ತಮ್ಮ ಕೃಷಿ ಚಟುವಟಿಕೆಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ಜೊತೆಗೆ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಸಹಯೋಗದೊಂದಿಗೆ ವಿವಿಧ ರೀತಿಯ ಧಾನ್ಯ ಬಿತ್ತನೆಗಳನ್ನು ಪಡ್ಕೊಂಡು ತಮ್ಮ ಜಮೀನಿನಲ್ಲಿ ಕೃಷಿ ಚಟುವಟಿಕೆಯನ್ನ ಮಾಡ್ತಾ ಬರ್ತಾ ಇದ್ದಾರೆ. ಪ್ರಮುಖವಾಗಿ ಇವರು ಆಹಾರ ಬೆಳೆಗಳು, ಧಾನ್ಯ ಬೆಳೆಗಳು, ಹಾಗೇನೆ ಕಳೆದ ಬಾರಿ ಸಿರಿಧಾನ್ಯಗಳಾದಂತಹ ನವಣೆ, ಕೊರಲೆ ಈ ಪದಾರ್ಥಗಳನ್ನು ಸಹ ಬೆಳೆದಿದ್ದಾರೆ. ಈ ಕೃಷಿ ಚಟುವಟಿಕೆಗಳ ಜೊತೆಗೆ ಹೈನುಗಾರಿಕೆಯಲ್ಲಿ ತೊಡಗಿಸ್ಕೊಳ್ತಾ ಕೋಳಿ ಸಾಕಾಣಿಕೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಹಸಿರೆಲೆ ಗೊಬ್ಬರವನ್ನು ತಾವೇ ಸ್ವತಃ ತಯಾರಿಸಿಕೊಂಡು ಸಾವಯವ ಕೃಷಿಯತ್ತ ತಮ್ಮ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಹಾಗಾದ್ರೆ ಬನ್ನಿ ಅವರ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಈ ಒಟ್ಟಾರೆ ಕೃಷಿ ಅನುಭವ ಕುರಿತು ಮತ್ತಷ್ಟು ಮಾಹಿತಿಯನ್ನ ತಿಳಿದು ಬರೋಣ. ಚಂದ್ರ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಮೊದಲಿಗೆ ತಮ್ಮ ಒಂದು ಪರಿಚಯವನ್ನ ನಮ್ಮ ಕೇಳುಗರಿಗೆ ಮಾಡಿಕೊಡಿ. ಎಷ್ಟು ವರ್ಷಗಳಿಂದ ತಾವು ಈ ಕೃಷಿಯನ್ನ ಮಾಡ್ತಾ ಇದ್ದೀರಾ?
ನಾವು 3-4 ವರ್ಷ ಆಯಿತು ಮಾಡ್ತಿರೋದು.
ಹಾ ಹ್ಮ್ ಹ್ಮ್
ಸಂಸ್ಥೆಯವರೆಲ್ಲ ಕೊಡ್ತಾವ್ರೆ, ನಮ್ಗೆ ಹೆಲ್ಪ್ ಆಯಿತು. ಈ ಗೋರ್ಮೆಂಟ್ ನಂಬ್ಕೊಂಡ್ರೆ ಆಗಲ್ಲ, ಇಲ್ಲಿ ಏನು ಬರ್ತಾ ಇಲ್ಲ, ಅವ್ರು ಏನು ಕೊಡಲ್ಲ.
ಹಾ ಹ್ಮ್ ಹ್ಮ್
ಸಂಸ್ಥೆಯಲ್ಲಿ ಏನಾರು ಕೇಳಿದ್ರೆ ಚೆಕ್ ಅಂತ ಕೊಡ್ತಾರೆ ಅವರು ತಂದು.
ಹ್ಮ್ ಹ್ಮ್
ಏನು ಬಿತ್ತನೆ ಬೀಜ ಎಲ್ಲ ಕೇಳ್ದೆ ಕೇಳ್ದೆ ತಂದು ಕೊಡ್ತಾರೆ ಅವರು.
ಹ್ಮ್ ಹ್ಮ್ ಒಟ್ಟು ಎಷ್ಟು ಎಕರೆ ಜಮೀನಿದೆ ನಿಮ್ದು ಚಂದ್ರು?
ಒಂದು 3 ಎಕರೆ, 3 ಎಕರೆ 12 ಕುಂಟೆ.
3 ಎಕರೆ ಜಮೀನು. ಆರಂಭದ ದಿನಗಳಲ್ಲಿ ಏನೇನೆಲ್ಲ ಬೆಳೆಗಳನ್ನ ಬೆಳೀತಾ ಇದ್ರಿ?
ಫಸ್ಟು ಹತ್ತಿ, ಅದು ನಮ್ಮ ತಾತ ಇದ್ದಾಗ ಹತ್ತಿ ರಾಗಿ ಅಷ್ಟೆ.
ಹ್ಮ್ ಹ್ಮ್
ಹತ್ತಿಗೇನು ಜಾಸ್ತಿ ಹೋಯ್ತಿಲ್ಲ ಅವರು, ರಾಗಿ ಜಾಸ್ತಿ ಆಕಾರಕ್ಕೆ ಬೇಕಾಗುತ್ತ.
ಹ್ಮ್ ಅಂದ್ರೆ ಆಹಾರಕ್ಕೆ ಬೇಕಾಗುತ್ತೆ ಅಂತ. ಹ್ಮ್ ಹ್ಮ್
ಇನ್ನು ಅವರು ಇದು ಬರ್ತದಲ್ಲ ಜೋಳ, ಸಣ್ಣ ಜೋಳ, ಹಾಂ, ಅದು ಜಾಸ್ತಿ ಬೆಳಿತಿದ್ರು.
ಸಣ್ಣ ಜೋಳ. ಹಾಂ ಹ್ಮ್
ಅದೆಲ್ಲ ಈಗಿಲ್ಲ, ಗಿಣಿ ಕಾಟ ಜಾಸ್ತಿ, ಅದು ಬೆಳೆಯೋಕ್ಕೂ ಆಗಲ್ಲ.
ಹ್ಮ್ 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 ಈಗ ತಾವು ಕಳೆದ ಬಾರಿ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಸಾಮಾಜಿಕ ಮತ್ತು ಆರ್ಥಿಕ ಸಬಲೀಕರಣ ಕಾರ್ಯಕ್ರಮದ ಅಡಿಯಲ್ಲಿ ಸಿರಿಧಾನ್ಯಗಳಲ್ಲಿ ನವಣೆ ಮತ್ತು ಕೊರಲೆ ಈ ಸಿರಿಧಾನ್ಯಗಳ ಬಿತ್ತನೆ ಬೀಜಗಳನ್ನು ಪಡ್ಕೊಂಡಿದ್ರಿ.
ಕೊರಳೆ ಹ್ಞೂ
ಅದನ್ನು ತಾವು ಬೇಸಾಯ ಮಾಡಿದ್ರಿ.
ಮಾಡಿ
ಇದ್ರ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ.
ನಮ್ಗೆ ಕೊಟ್ಟಿದ್ದು ನಾವೊಂದು 50 ಬಾಳೆಹಣ್ಣು ಹಾಕಿದ್ದು, ಅದರಲ್ಲಿ ಗಿಣಕ್ಕಿ ಏನೂ ಬರಲಿಲ್ಲ.
ಹಾ.
ಅದರಲ್ಲೇ ಜಾಸ್ತಿ ನಮಗೆ ಜೋಳ ಜಾಸ್ತಿ ಬಿದ್ದಿದ್ದು, ಜೋಳ ಫಲ ಕೊಟ್ಟಿದ್ದು ಅದರಲ್ಲಿ, ಅದು ಹಾಕಿದ ಜಾಗದಲ್ಲಿ.
ಹ್ಮ್ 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 ಹ್ಮ್
ಇನ್ನು ಬೇರೆ ಕಡೆ ಸ್ವಲ್ಪ ಕಡಿಮೆ ಹಾಕಿರೋ ಜಾಗದಲ್ಲಿ, ಅದೊಂದು ಜಾಗದಲ್ಲಿ ಮಾತ್ರ ಜೋಳ ಚೆನ್ನಾಗಾಗಿದೆ ನಮ್ಗೆ.
ಹ್ಮ್. ಈಗ ಇರೋಂಥ ನಿಮ್ಮ ಜಮೀನಿನಲ್ಲಿ ಒಂದೇ ಥರ ಬೆಳೆಗಳನ್ನ ಬೆಳೀತಾ ಇದ್ದೀರಾ ಅಥವಾ ಬೇರೆ ಬೇರೆ ಬೆಳೆಗಳನ್ನ ಬೆಳೀತಾ ಇದ್ದೀರಾ?
ಈಗ ಹತ್ತಿ ರಾಗಿ ತೆಗೆದ್ಬಿಟ್ಟು ಈಗ ಕೊಟ್ಟಿದ್ದಿರಲ್ಲ ರಾಗಿ, ನವಣೆ, ಅವರೆ, ತೊಗರಿ ಅದನ್ನೆಲ್ಲ ಹಾಕ್ತೀವಿ ಬೇಸಿಗೆಲಿ.
ಹ್ಮ್ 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 ಹ್ಮ್. ಜಮೀನಿಗೂ ನೀರಾವರಿ ವ್ಯವಸ್ಥೆ ಹೇಗೆ ಮಾಡ್ಕೊಂಡಿದ್ದೀರಾ?
ನೀರಾವರಿ ನಮ್ಮದೇ ಇದೆ, ಬೋರ್ ಇದೆ, ಎರಡಿದೆ, ಒಂದು ಬೋರ್ ಬಿಟ್ಟಿಲ್ಲ, ಒಂದಿದೆ, ಒಂದು ಬೋರ್ ಬಿಟ್ಟಿದೆ.
ಬೋರ್ ಇದೆಯಾ? ಎಷ್ಟು ಬೋರ್ ಇದೆ? ಹ್ಮ್ ಹ್ಮ್ ಹ್ಮ್. ಮಳೆಯಾಶ್ರಿತವಾಗಿ ಏನಾದರೂ ಬೆಳೆಗಳನ್ನು ಬೆಳೀತಾ ಇದ್ದೀರಾ?
ಮಳೆ ಅಂದರೆ ಮಳೆಗೆ ಬೆಳೆಯೋದು ಇದೆ, ರಾಗಿ ಹತ್ತಿ ಅಷ್ಟೆ, ಇದು ಜೋಳ ಹತ್ತಿ ಅಷ್ಟೆ.
ಹ್ಮ್ ಹ್ಮ್.
ಇನ್ನು ಬೇಸಿಗೆಲಿ ನೀರಲ್ಲಿ ಹಾಕೋದು ನವಣೆ, ಸಾಮ ಇವೆಲ್ಲ ಹಾಕ್ತೀವಿ.
ಈಗ ನಮ್ಮ ಸಂಸ್ಥೆ ವತಿಯಿಂದ ಈ ಥರ ಎಲ್ಲ ತಾವು ಬಿತ್ತನೆ ಬೀಜಗಳನ್ನ ಪಡ್ಕೊಳ್ಳೋಕ್ಕೂ ಮುಂಚೆ ಎಲ್ಲಿಂದ ಬಿತ್ತನೆ ಬೀಜಗಳನ್ನ ತರ್ತಾ ಇದ್ರಿ?
ಹಾಂ,
ಅದನ್ನ ಬಿತ್ತನೆ ಮಾಡೋದಾಗಿರ್ಬೋದು, ವ್ಯವಸಾಯ ಕ್ರಮ ಆಗಿರ್ಬೋದು, ಆಗಿನ ವ್ಯವಸಾಯ ಕ್ರಮ ಪದ್ಧತಿ ಎಲ್ಲ ಹೇಗಿತ್ತು, ಈಗ ಎಷ್ಟು ಬದಲಾಗಿದೆ?
ಹಾಗೆಲ್ಲ ಬೇರೆ ದುಡ್ಡಿಗೆ ತಗೊಬರ್ಬೇಕು ಸರ್. ಎಲ್ಲಿ ಹೋದ್ರು ದುಡ್ಡೇ, ಗೊಬ್ಬರಿಂದ ದುಡ್ಡೇ, ಔಷಧಿಯಿಂದ ದುಡ್ಡೇ, ಬಿತ್ತನೆ ಬೀಜ ದುಡ್ಡೇ, ಎಲ್ಲ ಖರ್ಚು ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಈಗ ಸ್ವಲ್ಪ ಖರ್ಚು ಕಡಿಮೆ ನಮ್ಗೆ.
ಹ್ಮ್
ಆಗ ಹತ್ತಿನೇ, ಹತ್ತಿ, ಈ ಜೋಳ, ಜೋಳಕ್ಕೇನು ಜಾಸ್ತಿ ಹೋಗ್ತಿತ್ತಿಲ್ಲ ನಾವು, ಹತ್ತಿ ಹಾಕ್ತಿದ್ವಿ ಜಾಸ್ತಿ.
ಹ್ಮ್ ಹ್ಮ್. ಹಾ.
ಆಗ
ಹ್ಮ್. ನಿಮ್ಮ ತಂದೆಯವರಾಗಿರ್ಬೋದು, ನಿಮ್ಮ ಹಿರಿಕರೆಲ್ಲ ಅವ್ರೇನೆಲ್ಲ ಹೆಚ್ಚಾಗಿ ಬೆಳೀತಾ ಇದ್ರು?
ಹಾಂ, ಅವರು ರಾಗಿನೇ ಸರ್ ಜಾಸ್ತಿ ಬೀಳ್ತಿದ್ದು, ಹತ್ತಿಗೆ ಹೋಗ್ತಿದ್ದಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಹತ್ತಿ ಜೋಳ ಇಲ್ಲ, ರಾಗಿನೇ. ರಾಗಿ ಪೂರ್ತಿ 3 ಎಕರೆ 12 ಕ್ವಿಂಟಲೆಲ್ಲ ಬೇರೆ ರಾಗಿ ಹಾಕ್ತಿರೋರು.
ಹ್ಮ್ ಹ್ಮ್. ಆಗಿನ ಖರ್ಚುಗಳು ಹೇಗಿರ್ತಾ ಇತ್ತು ವ್ಯವಸಾಯ ಪದ್ಧತಿನಲ್ಲಿ?
ಅದು ಗೊತ್ತಾಗಲ್ಲ ಸರ್ ನಮ್ಗೆ ಇಷ್ಟು ಖರ್ಚಂತ.
ಹ್ಮ್
ಆಗ ಬೇರೆ ನೇಗ್ಲೆ, ಟ್ಯಾಕ್ಟ್ರಿ ಗೀಕ್ಟ್ರಿ ಇಲ್ಲ, ಬೇರೆ ನೇಗ್ಲೆ, ಬೇರೆ ನೇಗ್ಲೆ ಹೊಡೆಯೋದು, ರಾಗಿ ಬಿತ್ತೋದು, ಅದರಲ್ಲೇ ಮಾಡ್ತಿರೋರು.
ಹ್ಮ್ ಹ್ಮ್ ಹ್ಮ್.
ಈಗಂತೂ ಬೇರೆ ಟ್ಯಾಕ್ಟ್ರಿ.
ಈಗ ನಿಮ್ಮ ಈ ಜಮೀನಲ್ಲಿ ಈಗ ತಾವು ಆಹಾರ ಧಾನ್ಯಗಳನ್ನಾಗಿರ್ಬೋದು, ಕಳೆದ ಬಾರಿ ಸಿರಿಧಾನ್ಯಗಳನ್ನ ಬೆಳೆದ್ರಿ.
ಹ್ಞೂ ಹಾಂ,
ಈಗ ಸಿರಿಧಾನ್ಯಗಳನ್ನ ಬೆಳೆದ್ರಲ್ಲ, ಅದರಲ್ಲಿ ಪ್ರಮುಖವಾಗಿ ನವಣೆ ಮತ್ತೆ ಕೊರ್ಲೆಯನ್ನ ಬೆಳೆದ್ರಿ.
ಕೊರಡೆ ಬೆಳೆ
ಅದಕ್ಕೆ ಬೇಕಾದಂತ ಬಿತ್ತನೆ ಬೀಜನು ಸಂಸ್ಥೆ ಕಡೆಯಿಂದ ಕೊಟ್ಟರು.
ಕೊಟ್ಟರು.
ಅದು ಬೇಸಾಯ ಪದ್ಧತಿ ಯಾವ ರೀತಿ ಮಾಡಿದ್ರಿ? ತಮ್ಗೆ ಎಷ್ಟು ಅದು ಫಲ ಕೈಗೆ ಸಿಕ್ತು? ಅದರಿಂದ ಬೆಳೆದದ್ದು ತಮ್ಗೆ ಎಷ್ಟು ಲಾಭದಾಯಕ ಅನಿಸ್ತು?
ನಮಗಂದ್ರೆ ಲಾಭ ಬಂದಿದ್ದು ಕೊರಳಲ್ಲಿ ಬಂತು ಲಾಭ.
ಹ್ಮ್
ಇನ್ನು ನವಣೆಯಲ್ಲಿ ಜಾಸ್ತಿ ಸಿಗ್ತಿಲ್ಲ ನಮ್ಗೆ, ಅದು ಬೆಳವಣಿಗೆ ಸ್ವಲ್ಪ ಜಾಸ್ತಿ ಬರಲಿಲ್ಲ.
ಹ್ಮ್ ಹ್ಮ್
ಕೊರಳಲ್ಲಿ ಮಾತ್ರ ಸಿಗ್ತಿಲ್ಲ ಸರ್ ನಮ್ಗೆ.
ಹ್ಮ್ ಹ್ಮ್
50 ಬಾಳ ಬಿಟ್ಟಿದ್ದು 25 kg ಸಿಕ್ತು, 30 kg ಸಿಕ್ತು ನಮ್ಗೆ.
ಹ್ಮ್ ಹ್ಮ್. ಈ ಸಿರಿಧಾನ್ಯಗಳು ಬೆಳೆದಿದ್ದು ಬಹಳ ಖರ್ಚು ಅಂತ ಅನಿಸ್ತಾ?
ಇಲ್ಲಿಲ್ಲ ಸರ್, ಖರ್ಚೇನಿಲ್ಲ, ಅದಕ್ಕೇನು ಬಿಟ್ಟಿದೆ ಅಷ್ಟೇ, ಏನು ಕೆಲಸ ಇಲ್ಲ, ಒಂದು ಗೊಬ್ಬರ ಇಲ್ಲ, ಏನಿಲ್ಲ, ಎರಡು ಟ್ರಿಪ್ಪು ನೀರು ಹೊಡೆದಷ್ಟೇ, ಇನ್ನೇನು ಇಲ್ಲ ಕೆಲಸ ಸರ್, ಕಟಾವು ಬತ್ತು ಅಷ್ಟೇ.
ಹ್ಮ್ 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 ಹ್ಮ್. ಈಗ ಈ ಜೋಳ, ಈ ಬೇರೆ ಬೇರೆ ಆಹಾರ ಧಾನ್ಯಗಳಿಗೆ ಯಾವ ರೀತಿ ವ್ಯವಸಾಯ ಮಾಡ್ಬೇಕು, ಅದಕ್ಕೆ ಗೊಬ್ಬರ ಹಾಕ್ಬೇಕು, ಔಷಧಿ ಹಾಕ್ಬೇಕು, ಆ ಥರ ಸಿರಿಧಾನ್ಯಕ್ಕೂ ಏನಾದ್ರು ಖರ್ಚುಗಳಿದೆಯಾ?
ಖರ್ಚು ಅಂದರೆ ಇನ್ನು ಬೇರೆ ಫಸಲು ಹಾಕ್ಬಿಟ್ರೆ ಖರ್ಚು ಜಾಸ್ತಿ, ಇದ್ರಲ್ಲಿ ಅಷ್ಟು ಖರ್ಚು ಬರಲ್ಲ ನಮ್ಗೆ.
ಹ್ಮ್
ಈಸಿಯಾಗಿ ಫುಲ್ಲು ಈಸಿಯಾಗಿ ಮಾಡ್ಬೋದು, ಖರ್ಚೇನೂ ಇಲ್ಲ.
ಹ್ಮ್
ಅದಕ್ಕಿಂತ ಇದು ಭಾರಿ ಈಜಿ.
ಹ್ಮ್ ಹ್ಮ್.
ಅದು ಕಷ್ಟ ಜಾಸ್ತಿ ಇತ್ತು, ಇದು ಭಾರಿ ಈಜಿ, ಯಾವುದು ಖರ್ಚಿಲ್ಲ. ನಮ್ಮದು ಖರ್ಚಾಗೋದಂದರೆ ಟ್ಯಾಕ್ಟ್ರದ್ದು ಮಾತ್ರ, ಇನ್ನೇನು ಖರ್ಚು ಬರಲ್ಲ ಸರ್.
ಮೊದಲೊಂಥರ ನೇಗ್ಲು ಯೂಸ್ ಮಾಡಲ್ಲ ಇವಾಗ ನೀವು?
ಇಲ್ಲಿಲ್ಲ, ನೇಗಿಲ್ದು ಈಗ ನೇಗಿಲು ಕಟ್ಟೋದೇ ಇಲ್ಲ. ಆ ಬಾಳ ಹೊಡೆದು ಹೊಡೆದು ಅಷ್ಟೇ, ಭಾಳ ಹೊಡೆದು ಬಿತ್ತೆ ಬೀಜ ಹಾಕೋದಷ್ಟೇ.
ಹ್ಮ್. ಈಗ ತಾವು ಬ್ರಹ್ಮಗಿರಿ ಹಾಡಿಲಿ ವಾಸವಾಗಿದ್ದೀರಾ, ತಾವು ಕೂಡ ಒಬ್ಬ ಆದಿವಾಸಿ ರೈತ.
ಹಾಂ ಹಾಂ
ತಮ್ಮ ಹಿರೀಕರು, ತಮ್ಮ ತಾತ ಅವರೆಲ್ಲ ಆಗಿನ ಕಾಲದಲ್ಲಿ ಕಾಡಲ್ಲಿ ಈ ಸಿರಿಧಾನ್ಯಗಳನ್ನ ಬೆಳೀತಾ ಇದ್ರು.
ಹಾಂ
ನವಣೆ ಆಗಿರ್ಬೋದು, ಸಾಮೆ, ಕೊರಲೆ ಅದನ್ನೆಲ್ಲ ಬೆಳೀತಾ ಇದ್ರು. ಅದನ್ನ ಆಹಾರಕ್ಕೆ ಬಳಸ್ಕೊತಾ ಇದ್ರು.
ಬೇಕು ಬಗ್ಸತ್ತಿದ್ರು.
ಬಹಳ ಅದು ಅನುಕೂಲ ಆಗಿತ್ತು ಆರೋಗ್ಯಕ್ಕೆ.
ಹಾಂ ಹಾಂ.
ಅದನ್ನೆಲ್ಲ ನಿಮ್ಗೆ ಹೇಳ್ತಾ ಇದ್ರ, ಈ ತರ ಬೆಳೀತಾ ಇದ್ನೋ, ಈ ತರ ಮಾಡ್ತಾ ಇದ್ನೋ, ಇದರಿಂದ ಎಷ್ಟು ಅನುಕೂಲ ಆಗ್ತಿತ್ತು ಅಂತ ಅದನ್ನೆಲ್ಲ ನೋಡಿದ್ರಿ ನೀವೆಲ್ಲ?
ಅದು ನಮ್ಮ ಆಗ ನಾವು ಚಿಕ್ಕವ್ರು, ನಮ್ಗೆ ಜಾಸ್ತಿ ಗೊತ್ತಿಲ್ಲ.
ಹ್ಮ್
ನಮ್ಮ ಕಣ್ಣಿಗೆ ಮಟ್ಟಕ್ಕೆ ಜಾಸ್ತಿ ಆ ಥರದ್ದೇನು ನೋಡಿತ್ತಿಲ್ಲ ನಾವು.
ಹ್ಮ್
ನಮ್ಮ ತಂದಿದ್ದಾಗ ಮಾತ್ರ ರಾಗಿ ಅದು ಇದು ಬೆಳ್ತಿರಲ್ಲ, ರಾಗಿನೇ ಜಾಸ್ತಿ ಬೆಳ್ತಿದ್ದು.
ಹ್ಮ್
ಇದೆಲ್ಲ ನೋಡಿಲ್ಲ ಸರ್ ನಾವು.
ಹ್ಮ್
ಇದೇ ಫಸ್ಟು ಒಂದು 3-4 ವರ್ಷದಿಂದ ನಮ್ಗೆ ಗೊತ್ತಾಗಿರೋದು ಇವೆಲ್ಲ.
ಹ್ಮ್
ಆಗಿನ ಕಾಲದಲ್ಲಿ ತಿಂತೀರು ಇದನ್ನೆಲ್ಲ ಅಂತ.
ಹ್ಮ್ ಹ್ಮ್. ಅದೆಷ್ಟು ಆರೋಗ್ಯಕ್ಕೆ ಒಳ್ಳೇದಾಗಿತ್ತು ಅದೆಲ್ಲ.
ಹಾಂ, ಆರೋಗ್ಯಕ್ಕೆ ಇವು ತಿಂದರೆ ತಂಪು ಜಾಸ್ತಿ, ಆರೋಗ್ಯಕ್ಕೆ ಒಳ್ಳೆಯದು.
ಈಗ ನೀವು ಮತ್ತೆ ನಿಮ್ಮ ತಂದೆ ಇಬ್ರು ಜೊತೆಗೇನೆ ವ್ಯವಸಾಯ ಮಾಡ್ತಾ ಇದ್ದೀರಾ?
ಹಾಂ, ಜೊತೆನೇ ಮಾಡ್ತಿರು.
ಹ್ಮ್ ಹ್ಮ್. ಯಾವ ತರ ಕೆಲಸ ಮಾಡ್ತೀರಾ ಇಬ್ರು ಒಂದೇ ಕಡೆ?
ಈಗ ಬೆಳಿಗ್ಗೆ ಮನೆಯಿಂದ ಬರ್ತೀವಿ, ನಮ್ಮ ತಂದೆಯವರು ಇಲ್ಲೇ ಮಲ್ತಾರೆ.
ಹ್ಮ್ ಹ್ಮ್
ಇಲ್ಲೇ ಮನ್ಗಿದ್ದು ಆಲ್ಟ್ ಇಲ್ಲೇ.
ಹ್ಮ್
ಇಲ್ಲಿ ಬೆಳಿಗ್ಗೆ ಹೊತ್ತು ನಾಯಿ ಗೀರು ಕಟ್ಕೊ ಬರ್ತೀನಿ, ಕೆಲಸ ಮಾಡ್ಕೊಳ್ಳೋದು.
ಹ್ಮ್
ಸಾಯಂಕಾಲ ನಮ್ಮ ತಂದೆ ಇರ್ತಾರೆ ಅಷ್ಟೆ,
ಹ್ಮ್. ಈಗ ಯಾವುದೇ ಒಂದು ವ್ಯವಸಾಯ ಅಂತ ಬಂದಾಗ ಅದಕ್ಕೆ ಅದರದ್ದು ಖರ್ಚು ಇದ್ದೇ ಇರ್ತದೆ.
ಇದ್ದಿರ್ತದೆ.
ತಮ್ಮ ಈ ತರ ಬೆಳೆಗಳನ್ನ ಬೆಳೀತಾ ಇದ್ರಲ್ಲ, ಇದ್ರ ಖರ್ಚು ವೆಚ್ಚ ಎಲ್ಲ ಹೇಗೆ ನಿರ್ವಹಿಸ್ತಾ ಇದ್ದೀರಾ?
ಹಾಂ, ಈ ಖರ್ಚು ಬರ್ಚು ಅಂದರೆ ಈಗ ನಮ್ಗೆ ಈ ಬೇರೆಯವ್ರ ಕೈಲಿ ಎಲ್ಲ ಬಡ್ಡಿ ಇಸ್ಕೊಬರ್ಬೇಕು, ಟ್ಯಾಕ್ಟ್ರ್ ಖರ್ಚು ಮತ್ತು ಗೊಬ್ಬರದ್ದು ಅದೆಲ್ಲ ಬೇರೆ ಬೇರೆ ಖರ್ಚು.
ಹ್ಮ್
ಈಗ ಬೇರೆ ಫಸಲು ಹಾಕ್ತಾರೆ, ನಮ್ಮ ಸಂಸ್ಥೆಯಲ್ಲಿ ಕೊಡೋದಂತೂ ಅದು ಖರ್ಚೇ ಇಲ್ಲ, ಈಸಿಯಾಗಿ ಮಾಡ್ಕೋಬೋದು.
ಹ್ಮ್ ಹ್ಮ್ ಹ್ಮ್
ಒಂದೇ ಒಂದು ಟ್ಯಾಕ್ಟ್ರ್ ಕೇಳ್ತದೆ, ಡಿಸ್ ಹೊಡ್ಸ್ಕೋಬೋದು, ರೋಟ್ರಿ ಹಾಕ್ಸ್ಕೋಬೋದು, ಇನ್ನೇನಿಲ್ಲ ಸರ್, ಖರ್ಚೇ ಇಲ್ಲ ನಮ್ಗೆ.
ಹ್ಮ್ ಹ್ಮ್. ಈಗ ಸಂಪೂರ್ಣವಾಗಿ ನಿಮ್ದು ನೀರಾವರಿ ವ್ಯವಸ್ಥೆ ಇರೋದ್ರಿಂದ ಜೆಟ್ ಪೈಪಲ್ಲೇ ನೀರು ಹೊಡಿತೀರಾ ಅಥವಾ ಹನಿ ನೀರಾವರಿ?
ಹಾಂ, ಜಟ್ಟಲೆ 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 ಜೆಟ್ ಕೊಟ್ಟಿದ್ದಾರೆ, ಪೈಪ್ ಕೊಟ್ಟಿದ್ದಾರೆ, ಅದರಲ್ಲೇ ಹೊಡಿತೀನಿ ಸರ್.
ಹ್ಮ್ ಹ್ಮ್ ಹ್ಮ್. ಅದು ಕೂಡ ಸಂಸ್ಥೆ ಕಡೆಯಿಂದನೇ ಪಡ್ಕೊಂಡಿದ್ದೀರಾ?
ಹಾಂ, ಕೊಟ್ಟಿದ್ದಾರೆ, ಹಾಂ, ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಈಗ ಜೋಳ ಹಾಕಿದ್ರಿ, ಎಷ್ಟು ತಿಂಗಳಾಗಿತ್ತು ಜೋಳ ಹಾಕಿ?
ಹಾಂ, ಜೋಳ ಹಾಕಿ 6 ತಿಂಗಳಾಯ್ತು ಸರ್, 6 ತಿಂಗಳಾಯ್ತು.
6 ತಿಂಗಳಾಯ್ತು. ಅದು ಕೂಡ ಸಂಸ್ಥೆ ಕಡೆಯಿಂದನೇ ಪಡ್ಕೊಂಡಿದ್ದು ಬಿತ್ತನೆ ಬೀಜ.
ಹಾಂ, ಸಂಸ್ಥೆಯಿಂದ ಕೊಡ್ತೀವಿ. ಹಾಂ, ಕೊಟ್ಟಿದ್ದಾರೆ.
ಹ್ಮ್. ಎಷ್ಟು ಚೀಲ ಪಡ್ಕೊಂಡಿದ್ರಿ, ಎಷ್ಟು ಎಕರೆ ಹಾಕಿದ್ರಿ ಜೋಳನ?
1.25 ಎಕರೆ ಜೋಳ ಹಾಕಿದ್ದು.
ಹ್ಮ್
ಇಲ್ಲಿ ಕಟಾವು ಮಾಡಿದ್ವಲ್ಲ ಈಗ ನೋಡ್ಬೇಕು ಎಷ್ಟಾಗುತ್ತಂತ.
ಹ್ಮ್ ಹ್ಮ್. ಇನ್ನೂ ಅಳತೆ ಮಾಡಿಲ್ಲ.
ಅಳತೆ ಮಾಡಿಲ್ಲ ಅದು.
ಹ್ಮ್ ಹ್ಮ್. ಹೇಗ್ ಬಂದಿದೆ ಫಸಲು?
ಫಸಲು ಪರವಾಗಿಲ್ಲ ಸರ್, ಫಸ್ಟಿಗಿಂತ 2ನೇ ವರ್ಷ, 3ನೇ ವರ್ಷ, 4ನೇ ವರ್ಷದಲ್ಲಿ ಹೇಳೋಕೆ ಹೋಯ್ತಂದ್ರೆ ಈ ವರ್ಷ ಪರವಾಗಿಲ್ಲ.
ಹ್ಮ್ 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 ಹ್ಮ್.
ಮಳೆ ಜಾಸ್ತಿ ಆಗಿದ್ರೂ ಈ ವರ್ಷ ಪರವಾಗಿಲ್ಲ ಸರ್.
ಈಗಂತೂ ಬೆಳೆಯಂತ ಬೆಳೆಗೆ ಅದಕ್ಕೆ ಆದಂಥ ಒಂದು ಪೋಷಕಾಂಶಗಳ ಅವಶ್ಯಕತೆ ಇರುತ್ತೆ, ಅಂದ್ರೆ ಗೊಬ್ಬರ ಹಾಕ್ಬೇಕಾಗತ್ತೆ.
ಹಾಂ, ಗೊಬ್ಬರ ಹಾಕ್ಬೇಕು.
ನೀವು ಯಾವ ರೀತಿ ಗೊಬ್ಬರಗಳನ್ನು ಬಳಸ್ತಾ ಇದ್ದೀರಾ, ಅಥವಾ ಅಂಗಡಿಯಿಂದ ಬಂದ ತಂದಾಕ್ತಿದ್ದೀರಾ, ಅಥವಾ ನೀವೇ ಮಾಡಿ ಹಸು ಗೊಬ್ಬರ, ದನ ಗೊಬ್ಬರ ಹಾಕ್ತಾ ಇದ್ದೀರಾ?
ದನ ಗೊಬ್ಬರ ಸಹ ಹಾಕ್ತಾ ಇಲ್ಲ ನಾವು.
ಹ್ಮ್
ಈ ವರ್ಷ ಜೋಳಕ್ಕೆ ಬಿಡ್ಬೇಕಲ್ಲ, ಗೌರ್ಮೆಂಟ್ ಗೊಬ್ಬರನೇ ಹಾಕಿದ್ದು.
ಹ್ಮ್ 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 ಈ ಅಂಗಡಿಯಿಂದ ರಾಸಾಯನಿಕ ಗೊಬ್ಬರ ಎಲ್ಲ ತಂದು ಹಾಕೋದಿಲ್ಲ ನೀವು?
ಈ ವರ್ಷ ಹಾಕ್ಬೇಕು ಸರ್ ಗೊಬ್ಬರ, ದನ ಗೊಬ್ಬರ ಮಡಗಿದ್ದು ಹಾಕಬೇಕು. ಹಾಕಿದ್ದು ಈ ವರ್ಷ ಜೋಳಕ್ಕೆ ಹಾಕಿದ್ದು.
ಹಾ ಹಾ. ಈ ದನದ ಗೊಬ್ಬರ ಹಾಕೋದಕ್ಕೂ ಅಂಗಡಿಯಿಂದ ಔಷಧಿ ಗೊಬ್ಬರ ತಂದು ಹಾಕೋದಕ್ಕೂ ಫಲದಲ್ಲಿ ಏನಾದ್ರು ವ್ಯತ್ಯಾಸ ಆಯ್ತಾ ಇದೆಯಾ? ಭೂಮಿ ಫಲವತ್ತತೆ?
ದನದ ಗೊಬ್ಬರದೇ ಫೈನ್ ಸರ್.
ಹಾ.
ಇಲ್ಲಿ ಅಂಗಡಿಯಿಂದ ಗೊಬ್ಬರ ಕೊಡ್ತಾರಲ್ಲ, ಅದಾಗಲ್ಲ.
ಹ್ಮ್ ಹೌದು.
ದನ ಗೊಬ್ಬರ ಫೈನು.
ಹ್ಮ್
ಹಾಕ್ಬಿಟ್ರೆ ಒಂದು ವರ್ಷ ಹಾಕ್ಬಿಟ್ರೆ ಒಂದು 3 ವರ್ಷ ಗಂಟ ಅದೇ ಗೋಡಿರ್ತದೆ, ಮಣ್ಣು ಚೆನ್ನಾಗಿರ್ತದೆ.
ಮಣ್ಣು ಚೆನ್ನಾಗಿರುತ್ತೆ. ಹ್ಮ್ ಹ್ಮ್
ಈ ಗೌರ್ಮೆಂಟ್ ಗೊಬ್ಬರ ಹಂಗಿಲ್ಲ. ಈ ವರ್ಷ ಹಾಕ್ತಾರೆ ಮುಂದಕ್ಕೆ ಹಾಕ್ಬೇಕು, ವರ್ಷ ವರ್ಷ ಹಾಕ್ಕೊಂಡೇ ಹೋಗ್ಬೇಕು.
ಹ್ಮ್ ಹೌದು.
ಇದಂಗಿಲ್ಲ, ಒಂದು ವರ್ಷ ಹಾಕ್ಬಿಟ್ರೆ ಈ ವರ್ಷ ಹಾಕ್ತಾರೆ ಮುಂದಕ್ಕೆ ವರ್ಷ ಫಸಲಾಯ್ತು ಚೆನ್ನಾಗಿ, ಇನ್ನು 2 ವರ್ಷಕ್ಕೆ ಹಾಕ್ಬೋದು, ಇನ್ನು 3 ವರ್ಷಕ್ಕೆ ಗೊಬ್ಬರ ತಂದು ಹುಡ್ಕೊ ಹಾಕ್ಬೋದು.
ಹ್ಮ್ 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 ಈ ಸಾವಯವ ಕೃಷಿ ಪದ್ಧತಿನಲ್ಲಿ ದನದ ಗೊಬ್ಬರವನ್ನ ಬಳಸ್ತು ಅಂದ್ರೆ ನಾವು ಪ್ರತಿ ವರ್ಷ ಗೊಬ್ಬರ ಹಾಕಂತ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ
ಆದ್ರೆ ರಾಸಾಯನಿಕ ಗೊಬ್ಬರಗಳನ್ನ ಬಳಸಿದ್ರೆ ಬೇಗ ಫಲ ಬರ್ತದೆ, ಚೆನ್ನಾಗಿ ಇಳುವರಿ ಕೊಡ್ತದೆ ಅಂತಂತಾರಲ್ಲ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅಂತಾರೆ. ಈ ದನ ಗೊಬ್ಬರ ಈ ವರ್ಷ ಹಾಕ್ಬಿಟ್ಟು ಮುಂದಿನ ವರ್ಷ ಹತ್ತಿ ಹಾಕ್ತೀವಿ, ಕಾಯಿ ಜಾಸ್ತಿ ಫಲ ಕೊಡ್ತದೆ, ಎಲ್ಲ ಸೊಪ್ಪು ಕಟ್ಕೊ ಹೋಯ್ತದೆ, ಫಲ ಕಾಯಿ ಒಡೆಯೋದು ಇಲ್ಲ, ಅಲ್ಲೆಲ್ಲ ಕೊಳ್ತ್ಕೊಂಡು ಕೊಳ್ತ್ಕೊಂಡು ಅದು ಹೋಯ್ತದೆ.
ಹ್ಮ್ ಹ್ಮ್ ಹೌದು. ಹ್ಮ್ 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 ಹ್ಮ್
ಇವು ಒಂದು ವರ್ಷ ಹಾಕ್ಬಿಟ್ರೆ ಇನ್ನು ಇನ್ನೊಂದು ವರ್ಷ ಹಾಕಂಗಿಲ್ಲ, ಇನ್ನೊಂದು ವರ್ಷ ಹಾಕ್ಬೋದು ಔಷಧಿ ಗೊಬ್ಬರ.
ಹಾ. ಹ್ಮ್ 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 ಈಗ ಅದು ಖರ್ಚು ಜಾಸ್ತಿ, ಅಂಗಡಿಯಿಂದ ತಂದು ಹಾಕ್ತೀವಿ ಅಂತಂದ್ರೆ.
ಅದಕ್ಕಿಂತ ಇದೇ ಪೈನು ಸರ್, ದನ ಗೊಬ್ಬರ ಪೈನು. ಖರ್ಚು ಜಾಸ್ತಿ, ಅಂಗಡಿ ತಂದು ಖರ್ಚು ಜಾಸ್ತಿ, ಖರ್ಚು ಜಾಸ್ತಿ.
ಹ್ಮ್ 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 ಈಗ 1.25 ಎಕರೆ ಜೋಳ ಹಾಕಿದ್ರಿ, ಅದು ಕಟಾವಾಗಿದೆ.
ನಮ್ಮ ಟೈಮ್ಗೆ ಅದು ಸಿಕ್ಕಲ್ಲ ಸರ್. ಜೋಳ ಹಾಕಿದ ಕಟಾವಾಗಿದೆ.
ಇನ್ನು ಉಳಿದ ಭಾಗದಲ್ಲಿ ಇನ್ನೇನಾದ್ರು ಹಾಕಿದ್ರ?
ಹತ್ತಿ ಹಾಕಿದ್ದೀವಿ, ಹತ್ತಿ ಹಾಕಿದ್ದೀವಿ.
ಹತ್ತಿ ಹಾಕಿದ್ರ? ಹತ್ತಿ ಎಷ್ಟು ಹಾಕಿದ್ರ?
ಹತ್ತಿ ಈಗ ಹಾಕಿದ್ದೀವಿ, ಅದು ಒಡೆದು ಬಿಡಿಸಿಲ್ಲ.
1 ಎಕರೆ ಹತ್ತಿ ಹಾಕಿದ್ರ?
ಹಾಂ, 2 ಎಕರೆ, 3 ಎಕರೆ 12 ಕುಂಟೆ ಇರೋದು ನಮ್ಮದು, 12 ಕುಂಟೆ
2 ಎಕರೆ, 3 ಎಕರೆ 12 ಕುಂಟೆ. ಹ್ಮ್ ಹ್ಮ್ ಅದೇ 1.25 ಎಕರೆ ಜೋಳ ಬೆಳೆದಿದ್ರಿ, ಇನ್ನು 2 ಎಕರೆಲಿ ಹತ್ತಿ ಹಾಕಿದ್ದೀರ.
ಜೋಳ ಹಾಕಿದ್ವಿ, ಬಾಕಿ ಹತ್ತಿ ಹಾಕಿದ್ವಿ.
ಹ್ಮ್ ಹ್ಮ್ ಈಗ ಮುಂದೆ ನೀವು ಬೆಳೆಯೋದಕ್ಕೆ ಸಿರಿಧಾನ್ಯಗಳಲ್ಲಿ ಏನನ್ನ ಬಿತ್ತನೆಗಳನ್ನ ಪಡ್ಕೊಂಡಿದ್ದೀರಾ ಸಂಸ್ಥೆ ಕಡೆಯಿಂದ?
ಸಂಸ್ಥೆ ಕಡೆಯಿಂದ ಅವರೇ ಕಾಳು ಕೊಟ್ಟಿದ್ದಾರೆ, ತೊಗರಿ ಕೊಟ್ಟಿದ್ದಾರೆ, ರಾಗಿ ಕೊಟ್ಟಿದ್ದಾರೆ.
ಹಾ. ಹ್ಮ್
ಈಗ ಇವತ್ತು ಸಾಮೆ ಎಲ್ಲ ಕೊಟ್ಟಿದ್ದಾರೆ, ಸಾಮೆ ಎಲ್ಲ ಕೊಟ್ಟಿದ್ದಾರೆ.
ಇದು ಸಾಮೆ ಯಾವುದು? ಹಾ ಹಾ. ಈಗ ಇದೆಲ್ಲ ಜೋಳದೆಲ್ಲ ಮುಗಿದ್ಮೇಲೆ ಅದನ್ನು ಬಿತ್ತನೆ ಮಾಡ್ತೀರಾ?
ಬಿತ್ತನೆ ಮಾಡ್ತೀವಿ.
ಹ್ಮ್ ಹ್ಮ್ ಯಾಕೆ ಮತ್ತೆ ಅದನ್ನೇ ಸಿರಿಧಾನ್ಯಗಳನ್ನ ಬೆಳೀತಾ ಇದ್ದೀರಾ?
ಅದು ನಮ್ಗೆ ಗಿಟ್ಟದು ಸರ್, ಅದು ಖರ್ಚು ಜಾಸ್ತಿ ಇಲ್ಲ, ಎಲ್ಲೂ ಸಾಲ ಕೇಳೋಂಗೆ ಇಲ್ಲ.
ಹಾ. ಹೌದು.
ಟ್ಯಾಕ್ಟ್ರದೊಂದು ಬಿಟ್ಟು ಇನ್ನೇನು ಖರ್ಚು ಕೇಳೋಂಗೆ ಇಲ್ಲ ಅಲ್ಲಿ, ಎಲ್ಲ ಈಸಿಯಾಗಿ ಮಾಡ್ಕೋಬೋದು.
ಹ್ಮ್ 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 ಖರ್ಚು ಕಡಿಮೆ ಇದೆ, ಕೆಲಸ ಕಡಿಮೆ ಇದೆ, ಇಳುವರಿನೂ ಚೆನ್ನಾಗಿ ಬರುತ್ತೆ, ಅದಕ್ಕೆ ಬೆಲೆನೂ ಚೆನ್ನಾಗಿದೆ.
ಖರ್ಚು ಕಡಿಮೆ ಇದೆ, ಇಳುವರಿ ಚೆನ್ನಾಗಿದೆ.
ಹ್ಮ್ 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 ಆಹಾರಕ್ಕೂ ಬಳಸ್ತಾ ಇದ್ದೀರಾ ಈ ಸಿರಿಧಾನ್ಯನ?
ಹಾಂ, ಈ ರಾಗಿ ಜೊತೆಲಿ ಹಾಕಿದ್ದು ನಾವೇ, ಹಂಗೆ ಕಟಾವು ಮಾಡಿಬಿಟ್ಟು ಟ್ಯಾಕ್ಟ್ರ್ ಹಂಗೆ ಹಾಕ್ಬಿಟ್ಟು ರಾಗಿ ಜೊತೆಲೆ ಅದನ್ನೇ ಈಗ ಪುಡಿ ಮಾಡಿ ಮುದ್ದೆ ಮಾಡ್ತೀವಿ ಅದ್ರಲ್ಲಿ.
ಹ್ಮ್ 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 ಮುದ್ದೆ ರೂಪದಲ್ಲಿ ಯೂಸ್ ಮಾಡ್ತೀರಾ?
ಹಾಂ, ಇದು ಮಾಡ್ತೀವಿ.
ಹ್ಮ್ ಹ್ಮ್ ಈ ಜೊತೆಗೆ ಈ ಹತ್ತಿ ಆಗಿರ್ಬೋದು, ಜೋಳ ಆಗಿರ್ಬೋದು, ಈ ಬೆಳೆಗಳನ್ನ ಎಲ್ಲಿ ಮಾರಾಟ ಮಾಡ್ತೀರಾ?
ಬೇರೆ ಕಡೆಯಿಂದ ಬರ್ತಾರೆ ಸರ್ ಅವರು, ಬರ್ತಾರೆ.
ಇಲ್ಲಿಗೆ ಬರ್ತಾರಾ? ಹಾ.
ಅದು ಬೆಲೆ ಸಿಕ್ಕಲ್ಲ ನಮ್ಗೆ.
ಬೆಲೆ ಸಿಗೋದಿಲ್ಲ ಕಡಿಮೆ.
ಬೆಲೆ ಸಿಕ್ಕಲ್ಲ, ಜಾಸ್ತಿ ಸಿಕ್ಕಲ್ಲ. ನಾವಂತ ರೇಟ್ ಹೇಳೋದು, ಅವರು ಒಂದು ಹೇಳೋದು, ಆ ಥರ ಆಗ್ಬಿಡ್ತದೆ ಸರ್ ನಮ್ಗೆ.
ಈಗ ಕಳೆದ ಬಾರಿ ನವಣೆ ಮತ್ತೆ ಕೋರ್ಲೆ ಎರಡನ್ನೂ ಬೆಳೆದಿದ್ರಲ್ಲ, ಅದರಲ್ಲಿ ಎಷ್ಟನ್ನ ಮಾರಾಟ ಮಾಡಿದ್ರಿ, ಇನ್ನು ಎಷ್ಟನ್ನ ತಮ್ಮ ಬಳಕೆಗೆ ಇಟ್ಕೊಡ್ರಿ?
ಹಾಂ, ನಾವು ಮನೇಲಿ ಮಡಗಿಲ್ಲ ಸರ್, ಅಲ್ಲೇ ಕೊಟ್ಬಿಟ್ಟು ಯೂನಿಟಿಗೆ ಹಾಕ್ಬಿಟ್ಟು.
ಎಲ್ಲಿ ಕೊಟ್ಟಿದ್ರಿ? ಯೂನಿಟ್ ಕೊಟ್ಟಿದ್ದೀರಾ?
ಹಾಂ, ಯೂನಿಟಿಗೆ ಕೊಟ್ಟು.
ಅಂದ್ರೆ ನಮ್ಮ ಸಂಸ್ಥೆಗೆ ಯೂನಿಟ್ಗೆ ಮಾರಾಟ ಮಾಡಿದ್ದೀರಾ.
ಹಾಂ, ಸಂಸ್ಥೆ. ಹಾಂ, ಕೊಟ್ಟಿದ್ದೆ. ಹಾಂ, ಕೊಟ್ಟಿದ್ದೆ.
ಅದು ಬೆಳೆದಿದ್ದು ನಿಮಗೆ ಉಚಿತವಾಗಿ ಬಿತ್ತನೆ ಬೀಜ ಕೊಟ್ಟಿದ್ದು, ಖರ್ಚು ಕೂಡ ಕಡಿಮೆ, ಕೆಲಸನೂ ಕೂಡ ಕಡಿಮೆ, ಬಂದಂಥ ಫಸಲನ್ನ ಸಂಸ್ಥೆ ಕಡೆಯಿಂದನೇ ಪಡ್ಕೊಂಡ್ರು.
ಕೊಟ್ಟಿದ್ದು. ಕಡಿಮೆ ಕಡಿಮೆ. ಹಾಂ, ಪಡ್ಕೊಂಡು ನಮ್ಗೆ ಪರವಾಗಿಲ್ಲ, ಚೆನ್ನಾಗೈತೆ ಸರ್.
ಎಷ್ಟು ಅನುಕೂಲ ಆಯ್ತು ತಮಗೆ?
ಖರ್ಚು ಏನಿಲ್ವಲ್ಲ, ಚೆನ್ನಾಗೈತೆ.
ಉತ್ತಮವಾದ ಬೆಲೆ ಸಿಗ್ತೈತಾ ಬೆಳೆದಿದ್ದಕ್ಕೆ?
ಸಿಕ್ತು, ಹಾಂ, ಸಿಕ್ತು ಸರ್.
ಅಂದ್ರೆ ಆಹಾರಕ್ಕೆ ಎಷ್ಟು ಬೇಕು ಅಷ್ಟನ್ನು ಇಟ್ಕೊಂಡು ಇನ್ನು ಮಿಕ್ಕಿದನ್ನ ಸಂಸ್ಥೆ ಯೂನಿಟ್ಗೆನೆ ಕೊಟ್ಟಿದ್ದೀರ.
ಹಾಂ ಹಾಂ, ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ.
ಈಗ ಮುಂದೆ ಈ ಸಾಮೆ ಮತ್ತು ಈ ಥರ ದ್ವಿದಳ ಧಾನ್ಯಗಳನ್ನ ಹಾಕ್ಬೇಕು ಅಂತ ಬಿತ್ತನೆ ಬೀಜಗಳು ಪಡ್ಕೊಂಡಿದ್ರಲ್ಲ, ಎಷ್ಟು ಎಕರೆ ಬೆಳೀತಾರ ಈ ಸಿರಿಧಾನ್ಯಗಳನ್ನ?
ಹಾಂ, ಕೊಟ್ಟಿದ್ದೀವಿ. ಈಗ 1 ಎಕರೆ ರಾಗಿ ಹಾಕ್ತೀವಿ. ಈಗ ಈಗ ನೋಡ್ಬೇಕಲ್ಲ ಸರ್, ರಾಗಿ ಇದು ಅವರೇ ಎಷ್ಟು ಬರ್ತದಂತ ನೋಡಬೇಕು.
ಅವರೇ ಹಾಕಿದ್ದೀರಾ?
ಇಲ್ಲ ಹಾಕ್ತೀವಿ ಈಗ.
ಹಾಂ ಹಾಂ ಹಾಂ
ಈಗ ಈಗ ಒಡೆಸ್ಬಿಟ್ಟು ಟ್ಯಾಕ್ಟ್ರಲ್ಲಿ ಒಡೆಸ್ಬಿಟ್ಟು ಹಾಕ್ಬೇಕು ಈಗ.
ಹಾಂ.
ಈಗ ಇನ್ನೊಂದು ವಾರ ಒಳಗಡೆ ಹಾಕ್ಬಿಡ್ತೀನಿ ಸರ್.
ಈಗ ಜೊತೆಗೆ ಹಸು ಸಾಕಾಣಿಕೆಯನ್ನು ಮಾಡ್ತಾ ಇದ್ದೀರಾ ಈ ಕೃಷಿ ಜೊತೆಗೆ?
ಹಸು ನಮ್ಮಲ್ಲಿದೆ ಸರ್, ಮೂರು ಇದೆ ಸರ್.
ಎಷ್ಟಿದೆ? 3 ಹಸು.
ಹಾಂ, ಮೂರು ಹಸು ಇದೆ.
ಎಷ್ಟು ಹಾಲು ಹಾಕ್ತಾ ಇದ್ದೀರಾ ಡೈರಿಗೆ?
ಹಾಲೇನು ಹಾಕಲ್ಲ ನಮ್ಮ ಮನೆಗೆ ಮನೆಗೆ ಮನೆಗೆ.
ಮನೆಗೆ ಬಳಸ್ಕೋತೀರಾ? ಹಾಂ. ಎಷ್ಟು ಲೀಟ್ರ್ ಕೊಡ್ತವೆ ಹಾಲು?
1 ಲೀಟ್ರು ಅಷ್ಟೇ.
ಅಷ್ಟೇನಾ? ಕೊಡೋ 1 ಲೀಟ್ರು ನಿಮ್ಮ ಮನೆ ಗೃಹ ಬಳಕೆಗೆ ಸಾಕಾಗುತ್ತೆ.
ಮನೆ ಮನೆ ಸಾಕಾಗ.
ಜೊತೆಗೆ ಕೋಳಿ ಸಾಕಾಣಿಕೆಯನ್ನು ಮಾಡ್ತಾ ಇದ್ದೀರಾ?
ಮಾಡ್ತೀವಿ.
ಎಲ್ಲಿ ತರಬೇತಿ ಪಡ್ಕೊಂಡ್ರಿ ಕೋಳಿ ಸಾಕಾಣಿಕೆದು?
ಅಲ್ಲೇ ನಮ್ಮ ಸಂಸ್ಥೆಯಲ್ಲೇ, ಸಂಸ್ಥೆ ಕಡೆ.
ಸಂಸ್ಥೆ ಕಡೆಯಿಂದನೇ ತರಬೇತಿ ಪಡ್ಕೊಂಡ್ರಿ.
ಹಾಂ, ಸಂಸ್ಥೆಯಲ್ಲಿ.
ಯಾವಾಗ ಪಡ್ಕೊಂಡ್ರಿ, ಹೇಗಿತ್ತು ಆ ತರಬೇತಿ?
ತರಬೇತಿ ಅಂದರೆ ಚೆನ್ನಾಗಿ ಮಾಡಿಕೊಟ್ರು, ಎಲ್ಲ ಕೊಟ್ಟಿದ್ದಾರೆ, ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈ ಕೋಳಿ ಅವ್ರು ಎಷ್ಟು ಕೊಡ್ತಾರಂತ ಗೊತ್ತಿಲ್ಲ, ಸಂಸ್ಥೆ ಕಡೆಯಲ್ಲಿ ಹೇಳಿದ್ದಾರೆ ಕೊಡ್ತೀವಂತ, ನೋಡಬೇಕು ಎಷ್ಟು ಕೊಡ್ತಾರೆ ಅಂತ.
ಹ್ಮ್ ಹ್ಮ್ ಆ ತರಬೇತಿ ಅನುಭವ ಹೇಗಿತ್ತು? ಎಲ್ಲಿ ತರಬೇತಿ ಪಡ್ಕೊಂಡಿದ್ದು?
ಚೆನ್ನಾಗಿತ್ತು. ಕೆಂಚನಹಳ್ಳಿಲಿ ಕೆಂಚನಹಳ್ಳಿಲಿ ಈ ದನದ್ದು ತರಬೇತಿ ತಗೊಂಡಿದ್ದೀವಿ, ಎರಳದ್ದು ಮತ್ತು ಕೋಳಿದು ಮತ್ತು ಅಣಬೆದು ಎಲ್ಲ ತಗೊಂಡು.
ಕೆಂಚನಹಳ್ಳಿಲಿ ಪಡ್ಕೊಂಡ್ರಾ? ಹ್ಮ್ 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 ಪ್ರತಿಯೊಂದು ಕೃಷಿ ಚಟುವಟಿಕೆಗಳು ತರಬೇತಿ ಆಗಿದೆ.
ಹ್ಞೂ, ಆಗಿದೆ.
ಏನನ್ನೆಲ್ಲ ಅನುಷ್ಠಾನ ಮಾಡ್ಕೊಂಡಿದ್ದೀರಾ ಜಮೀನಲ್ಲಿ ಈಗ?
ಜಮೀನಲ್ಲಿ ಕೋಳಿದು ಮತ್ತು ಎರೆಹುಳು ಗೊಬ್ಬರ ಎರಡೇ ಸರ್ ಮಾಡಿ, ಎರಡು
ಹಾ, ಎರೆಹುಳ ಗೊಬ್ಬರ. ಎರಡೇ ಮಾಡಿರೋದು. ಅದೇ ಹಸು ಸಾಕಾಣಿಕೆನೂ ಮಾಡ್ತಾ ಇದ್ರೆ ಅದೇ ಆ ಹಾಲು ಗೃಹ ಬಳಕೆಗೆ ಆಗ್ತಾ ಇದೆ, ತಮ್ಮ ಮನೆಯವ್ರಿಗೆ ಆಗ್ತಾ ಇದೆ.
ಮಾಡಿ. ಹಾಂ, ಮಾಡ್ತಿದ್ದಾರೆ ಮನೆ ಮನೆ ಮನೆಗೆ.
ಈಗ ಕೋಳಿ ಸಾಕಾಣಿಕೆ ಶೆಡ್ ಮಾಡ್ಕೊಂಡಿದ್ದೀರಾ?
ಹಾಂ, ಮಾಡಿದ್ದಾರೆ.
ಇನ್ನು ಕೋಳಿಗಳನ್ನ ಬಿಟ್ಟಿಲ್ಲ, ಅಂದ್ರೆ ತರಬೇತಿ ಆಗಿದೆ.
ಬಿಟ್ಟಿಲ್ಲ. ಹಾಂ, ಆಗಿದೆ.
ಈಗ ಎರೆಹುಳ ಗೊಬ್ಬರ ಮಾಡ್ಲಿಕ್ಕೆ ತೊಟ್ಟಿ ಕೂಡ ನಿರ್ಮಾಣ ಮಾಡ್ಕೊಂಡಿದ್ದೀರಾ.
ಹಾಂ, ಅಲ್ಲೇ ಸರ್, ಕೆಂಚನಹಳ್ಳಿಲೇ ಕೆಂಚನಹಳ್ಳಿಲೇ.
ಈ ತರಬೇತಿ ಎಲ್ಲಿ ಪಡ್ಕೊಂಡ್ರಿ? ಕೆಂಚನಹಳ್ಳಿಲೇ ಪಡ್ಕೊಂಡ್ರ? ಹೇಗಿತ್ತು ತರಬೇತಿ?
ಚೆನ್ನಾಗಿತ್ತು ಸರ್.
ಹ್ಮ್ ಹ್ಮ್ ಹ್ಮ್
ಎಲ್ಲ ಹೇಳ್ಕೊಟ್ರು, ಈ ಥರ ಸಾಕಬೇಕು, ಈ ಟೈಮ್ಗೆ ಈ ಥರ ಹಾಕ್ಬೇಕು, ಸೊಪ್ಪು ಹಾಕ್ಬೇಕು, ಇಷ್ಟು ತಿಂಗಳು ಬರ್ತದಂತ ಹೇಳಿದ್ದಾರೆ ಅವರು.
ಹ್ಮ್ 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 ಈಗ ಅಲ್ಲಿ ಬರೋಂಥ ಗೊಬ್ಬರ ಕೂಡ ತಮ್ಮ ಜಮೀನಿಗೆ ಬಳಸ್ಕೋತೀರ?
ಬಳಸುತ್ತೆ.
ಈಗ ಹಸುಗಳು ಸಾಕೊಂಡಿದ್ರ ಅದ್ರದ್ದು ದನದ ಗೊಬ್ಬರ ಆಗಿರ್ಬೋದು, ಈಗ ಎರೆಹುಳ ಘಟಕ ಮಾಡ್ಕೊಂಡಿದ್ರೆ ಅದ್ರ ಗೊಬ್ಬರ ಆಗಿರ್ಬೋದು, ಇದನ್ನೇ ಜಮೀನಿಗೆ ಬಳಸ್ಕೊಂಡ್ರೆ ನಿಮ್ಮ ಜಮೀನ್ ಮಣ್ಣು ಕೂಡ ಇನ್ನೂ ಚೆನ್ನಾಗಾಗುತ್ತೆ.
ಹಾಂ, ಚೆನ್ನಾಗೈತೆ ಅಂತ.
ಅಂಗಡಿಯಿಂದ ಗೊಬ್ಬರ ತಂದು ಹಾಕುವಂಥ ಪರಿಸ್ಥಿತಿ ಬರೋದಿಲ್ಲ.
ಬರೋದಿಲ್ಲ.
ಇದ್ರ ಜೊತೆಗೆ ಇನ್ನೇನೆಲ್ಲ ಉಪಕರಣಗಳನ್ನ ಪಡ್ಕೊಂಡಿದ್ದೀರಾ ಸಂಸ್ಥೆ ಕಡೆಯಿಂದ?
ಪೈಪ್ ಕೊಟ್ಟಿದ್ದಾರೆ, ಪೈಪು 4 ಚಟ್ಟು 15 ಪೈಪು ಎಲ್ಲ ಕೊಟ್ಟಿದ್ದಾರೆ.
ಹಾ ಹಾ
ಅವತ್ತು ಡೆನಿಸ್ ಸರ್ ಬಂದಿದ್ರು, ಹೇಳಿದ್ದೀವಿ ಸರ್ ನಮ್ಮ ಪೈಪ್ ಸಾಲ ಜೆಟ್ ಸಾಲಲ್ಲ ಕೊಡಿಸ್ಕೊಡಿ ಅಂತ.
ಹಾ ಹಾ
ಇಲ್ಲ ಇನ್ನೂ ಟ್ರಿಪ್ ಅಂದರೂ ಕೊಡಿಸ್ಕೊಡ್ತೀವಿ.
ಹಾ ಹ್ಮ್ ಹ್ಮ್
ಅಕ್ಷಯ ಸರ್ ಬಂದಿದ್ರು, ಎಲ್ಲ ಬಂದಿದ್ರು, ನೋಡ್ಬಿಟ್ಟು ಕೇಳಿದ್ರು, ಹೇಳ್ದು ಕೊಡ್ಸ್ಕೊಡ್ತೀವಿ ಬಿಡಿ ಅಂತ ಹೇಳಿದ್ರು.
ಹ್ಮ್ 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 ಈಗ ನಾವು ಇರೋಂಥ 3 ಎಕರೆ 12 ಕುಂಟೆ ಜಮೀನಲ್ಲೇ ಈ ಥರ ಬೇರೆ ಬೇರೆ ಬೆಳೆಗಳನ್ನ ಬೆಳ್ಕೊಂಡು ಇನ್ನೊಬ್ರ ಹತ್ರ ಕೂಲಿಗೆ ಹೋಗದೆ, ಇನ್ಯಾವುದೇ ರೀತಿಯ ಬೇರೆ ರಾಜ್ಯ ಕೂಲಿಗೆ ಹೋಗದೆ ನಿಮ್ಮ ಹಾಡಿನಲ್ಲಿ ಇದ್ಕೊಂಡು ಕೃಷಿ ಚಟುವಟಿಕೆ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀರಾ.
ಮಾಡ್ತೀವಿ.
ಆದರೆ ಬೇರೆ ಹಾಡಿಗಳಲ್ಲಿ ನೋಡ್ತು ಅಂದ್ರೆ ಅವ್ರಿಗೆ ಜಮೀನು ಇರುತ್ತೆ, ಆದರೆ ಮಾಡೋ ಅಂತ ಆಸಕ್ತಿ ಇರಲ್ಲ, ಅಲ್ಲಿ ಇಲ್ಲಿ ಹೋಗಿ ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಿರ್ತಾರೆ.
ಹಾಂ ಹಾಂ ಇಲ್ಲ ಇಲ್ಲ ಸರ್. ಹಾಂ ಮಾಡ್ತೇವೆ.
ಅಂತ ಅವ್ರಿಗೆ ಇರೋಂಥ ಜಮೀನಲ್ಲೇ ಸಂಸ್ಥೆ ಕಡೆಯಿಂದ ಈ ಥರ ಸೌಲಭ್ಯಗಳೆಲ್ಲ ಸಿಗ್ತಾ ಇದೆಯಲ್ಲ, ಇದನ್ನ ಪಡ್ಕೊಂಡು ಯಾವ ರೀತಿ ಕೃಷಿ ಚಟುವಟಿಕೆಯನ್ನ ಮಾಡ್ಕೊಂಡು ಒಂದು ಉತ್ತಮವಾದ ಜೀವನವನ್ನ ನಡೆಸಬೇಕು ಅಂತ ಆ ಆದಿವಾಸಿಗಳಿಗೆ ಹೇಳ್ತೀರಾ?
ಹಾಂ ಏನಂದ್ರೆ ಈ ಸಂಸ್ಥೆಗಳು ಎಲ್ಲ ಮಾಡ್ತಾರೆ ಸರ್, ನಮ್ಮ ಜನಗಳೇ ಸರಿಲ್ಲ, ಕೊಡ್ತಾರೆ, ಇದು ಗೀಟಲ್ಲ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಮನೆ ಮಾಡಿಕೊಂಡು ಎಲ್ಲ ಮಾಡಿದ್ರು ಆಯ್ತು.
ಹ್ಮ್ ಹ್ಮ್
ನಮ್ಮ ಕುಬ್ಬೋದೇ ತಪ್ಪು ಸರ್,
ಹ್ಮ್ ಎಲ್ಲ ರೀತಿ ಸೌಲಭ್ಯ ಮಾಡ್ಕೊಡ್ತಾ ಇದ್ದಾರೆ.
ಮಾಡಿಕೊಡ್ತಾರೆ ಅವರು, ಪಡ್ಕೋಬೇಕಷ್ಟೆ.
ಪಡ್ಕೋಬೇಕಷ್ಟೆ. ಈಗ ನೀವು ನನ್ನ ಕೈಲಿ ಏನಾಗಲ್ಲ, ನಾನು ಕೂಲಿನೇ ಮಾಡ್ಕೊಂಡು ಇದ್ಬಿಡ್ತೀನಿ ಅಂದ್ರೆ ಆಗ್ತಿತ್ತಾ?
ಆಗ್ತಿತ್ತು ಆಗ್ತಿತ್ತಿಲ್ಲ ಸರ್.
ಹೌದು.
ನಾವು ಫಸ್ಟ್ ಕೊಡಗು ಹೋಗ್ತಿದ್ದೋ, ಹೋದ್ರೆ ಆ 3-4 ತಿಂಗಳು ಬರೋದೇ ಇಲ್ಲ.
ಹಾ, ಕೊಡೋ ಕೆಲ್ಸಕ್ಕೆ ಹೋಗ್ತಿದ್ರಾ? ಹಾ
ಬಂದು ಸತ್ಯ ಸರ್ ಯಾಕೆ ಬಂದರು ಅವತ್ತಿಂದ ಸ್ಟಾರ್ಟ್ ಆಯ್ತು ನಮ್ಮದು.
ಹಾ ಹ್ಮ್ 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 ಈಗೆಲ್ಲ ಎಷ್ಟು ಈಗ ಒಂದೇ ಊರಲ್ಲಿ ಇದ್ಕೊಂಡು ಕೃಷಿ ಮಾಡ್ಕೊಂಡು ಎಷ್ಟು ಆರಾಮಾಗಿದೆ ಜೀವನ?
ಹಾಂ ಚೆನ್ನಾಗಿದೆ ಸರ್, ಎಲ್ಲಿ ಕೆಲ್ಸಕ್ಕೆ ಹೋಗಂಗಿಲ್ಲ, ಜಮೀನಲ್ಲೇ ಮಾಡ್ಕೋಬೋದು,
ಹ್ಮ್ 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 ಅಂಗಡಿಗೆ ಹೋಗಿ ಗೊಬ್ಬರ ತರಂಗಿಲ್ಲ.
ಇಲ್ಲ ಎಲ್ಲ ಇಲ್ಲೇ ಮಾಡ್ಕೋಬೋದು.
ಈಗ ಕೋಳಿ ಸಾಕಣೆ ಮಾಡೋದ್ರಿಂದ ಕೋಳಿ ಗೊಬ್ಬರ ಕೂಡ ಇನ್ನೊಂದು ಖರ್ಚಿಲ್ದೇನೆ ಉತ್ಪತ್ತಿ ಆಗುತ್ತೆ ನಿಮಗೆ.
ಹಾಂ ಆಗುತ್ತೆ.
ಹ್ಮ್ ಹೌದು
ಈಗ ಮೊಟ್ಟೆ ಕೊಟ್ಟರು ದುಡ್ಡು ಸರ್. ಈ ಕೋಳಿ ವಯಸ್ಸಾತಂದ್ರೆ ಅದನ್ನ ಮಾರಿದ್ರು ದುಡ್ಡು.
ಹೌದು.
ಈಗ ಕೋಳಿ ಸಾಕ್ತೀವಿ, ಒಂದು ಖರ್ಚಿಗಿಲ್ಲ ಅಂದ್ರೂ ಒಂದು ಕೋಳಿ ಮಾರ್ಕೊಂಡು ದುಡ್ಡಾಗೋಯ್ತು.
ಹ್ಮ್ ಹೌದು.
ಇನ್ನು ಕೂಲಿಗೆ ಹೋಗಂಗೇ ಇಲ್ಲ. ಈಗ 1,000 ರೂಪಾಯಿ ಒಂದು ಕೋಳಿ ಅಂದರೂ ಹೋಯ್ತು.
ಎಲ್ಲ ನಾಟಿ ಕೋಳಿ.
ನಾಟಿ ಕೋಳಿ
ಈಗ ಕೋಳಿ ಸಾಕಾಣಿಕೆ ತರಬೇತಿ ಪಡ್ಕೊಡೋದ್ರಿಂದ ಕೋಳಿಗೆ ದುಡ್ಡು, ಅದಾಕೋ ಮೊಟ್ಟೆಗೆ ದುಡ್ಡು, ಗೊಬ್ಬರ ನಿಮಗೆ ದುಡ್ಡಾಗಿ ಉಳ್ಕತು, ಖರ್ಚು ಉಳ್ಕತು, ಎರೆಹುಳ ಗೊಬ್ಬರ ಮಾಡ್ಕೋತೀರಾ ಅದು ಖರ್ಚು ಉಳ್ಕತು.
ದುಡ್ಡು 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 ಉಳ್ಕೋತು ಉಳ್ಕೊತು.
ಹೌದು, ನೀವು ಸ್ವಂತ ಕೈಯಿಂದ ಹಾಕಿ ಖರ್ಚು ಮಾಡೋಂಥ ಪ್ರಮೇಯನೇ ಇಲ್ಲ ಇಲ್ಲಿ.
ಇಲ್ಲ ಇಲ್ಲ, ಯಾವುದೂ ಇಲ್ಲ ಸರ್, ಯಾವುದೂ ಇಲ್ಲ.
ಹ್ಮ್ ಹ್ಮ್ ಇಷ್ಟೆಲ್ಲ ಸಂಸ್ಥೆ ಕಡೆಯಿಂದ ತಮ್ಮ ಆದಿವಾಸಿಗಳಿಗೆ ತರಬೇತಿಯನ್ನು ಕೊಡ್ತಾ, ಬಿತ್ತನೆ ಬೀಜಗಳನ್ನು ಕೊಡ್ತಾ ನಿಮ್ಮ ಒಂದು ಜೀವನವನ್ನು ಅಭಿವೃದ್ಧಿ ಮಾಡ್ತಿರೋದು ನಿಮಗೆ ವೈಯಕ್ತಿಕವಾಗಿ ಎಷ್ಟು ಸಂತೋಷ ಆಗಿದೆ?
ನಮ್ಗೆ ಸಂಸ್ಥೆಲಂತೂ ಭಾರಿ ಹೆಲ್ಪ್ ಮಾಡ್ತಾರೆ ಸರ್. ನಮ್ಗೆ ಏನೇ ಕೇಳಿದ್ರೆ ಸಾಕು, ಇಲ್ಲ ಅಂತ ಹೇಳಲ್ಲ, ಬನ್ನಿ ಕೊಡ್ತೀವಿ ಅಂತ ಹೇಳ್ತಾರೆ.
ಹ್ಮ್
ಇಲ್ಲ ಅಂತ ಒಂದು ಮಾತು ಇಲ್ಲ.
ಹ್ಮ್ ಹ್ಮ್ ಈ ಕೃಷಿ ಚಟುವಟಿಕೆಗಳಿಗೆಲ್ಲ ತಮ್ಮ ಮನೆಯವರೆಲ್ಲ ಯಾವ ತರ ಸಹಕಾರ ಕೊಡ್ತಾ ಇದ್ದಾರೆ?
ಹ್ಞೂ
ಮನೆ ಮಂದಿ ಎಲ್ಲ ಸೇರ್ ಮಾಡ್ತಾ ಇದ್ದೀರಾ?
ಮಾಡ್ತೀವಿ ಸರ್, ಮನೆಯಲ್ಲಿ ಸೇರಿ ಮಾಡ್ತಾರೆ, ನಮಗೆ ಸೇರಿದ್ದಾರೆ, ಬರ್ತಾರೆ, ಕೆಲಸ ಮಾಡ್ತಾರೆ, ಸಾಯಂಕಾಲ ಮನೆಗೆ ಹೋಗ್ತಾರೆ ಅಷ್ಟೆ
ಹ್ಮ್ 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 ಇನ್ನು ಕೆಲವರು ಮನಸ್ಥಿತಿ ಏನಂತಂದ್ರೆ, ನನ್ನ ಹತ್ರ ಇರೋದೇ ಅರ್ಧ ಎಕರೆ, ನನ್ನ ಹತ್ರ ಇರೋದೇ 1 ಎಕರೆ, ಇದ್ರಲ್ಲಿ ನಾನು ಏನು ಮಾಡಲಿ, ಇದ್ರಲ್ಲಿ ಬೆಳೆದ್ರೆ ನನಗೆ ಏನು ಸಿಗೋದಿಲ್ಲ ಅನ್ನೋ ಒಂದು ಮನಸ್ಥಿತಿ ಇರುತ್ತೆ.
ಇರ್ತದೆ.
ಆ ಇರೋಂಥ ಚಿಕ್ಕ ಪ್ರದೇಶದಲ್ಲೇ ಯಾವ ರೀತಿ ಬೆಳೆಗಳನ್ನ ಬೆಳೆದು ಒಂದು ಕೃಷಿ ಉತ್ತಮವಾದ ಕೃಷಿಯನ್ನ ಮಾಡ್ಬೋದು ಅನ್ನೋದು ಕುರಿತು ತಾವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಅವ್ರಿಗೆ?
ಅಂಥವ್ರಿಗೆ ಇರೋದಷ್ಟು ಮಾಡ್ಕೋಬೋದು ಸರ್, ಕೂಲಿ ತಪ್ಪುತ್ತ ಇರೋದಷ್ಟು ಮಾಡ್ಕೋಗೋದು.
ಇನ್ನೊಬ್ರ ಹತ್ರ ಕೂಲಿಗೆ ಹೋಗೋದಕ್ಕಿಂತ ಹೆಚ್ಚ. ಹ್ಮ್
ಸಂಸ್ಥೆಯಿಂದ ಎಲ್ಲ ಕೊಡ್ತಾರೆ.
ಹ್ಮ್
ಈಗ ಮಾಡ್ಬೇಕಿರೋದು ನಾವು ಮಾಡ್ಬೇಕು. ಈಗೆಲ್ಲ ಮಾಡ್ಕೋದ್ರೆ ಸರ್ ಇನ್ನೂ ಸೌಲಭ್ಯಗಳು ಕೊಡ್ತಾರೆ ಅವರು. ನಾವೇ ಮಾಡಲ್ಲ ಅಂದ್ರೆ ಅವರು ಮಾಡಲ್ಲ, ಎಲ್ಲ ಮುಂದಕ್ಕೆ ಬರಬೇಕು.
ರಾಸಾಯನಿಕ ಗೊಬ್ಬರಗಳನ್ನ ಹೆಚ್ಚಾಗಿ ಬಳಸ್ತಾ ಇದ್ದಾರೆ. ದನದ ಗೊಬ್ಬರ ಮತ್ತೆ ಈಗ ನೀವು ಮಾಡ್ತಿರೋಂಥ ಎರೆಹುಳ ಗೊಬ್ಬರ ಇದನ್ನ ಕಡಿಮೆ ಮಾಡ್ತಾ ಇದ್ದಾರೆ. ರಾಸಾಯನಿಕ ಗೊಬ್ಬರ ಹಾಕಿದ್ರೆ ಬೇಗ ಇಳುವರಿ ಸಿಕ್ಬಿಡುತ್ತೆ ಅನ್ನೋದು ಮನಸ್ಥಿತಿ ಕೂತ್ಬಿಡದೆ.
ಹಾಂ, ಅಂಥವ್ರಿಗೆಲ್ಲ ಬುಟ್ಟಾಕ್ಬಿಡ್ಬೇಕು ಸರ್, ಅದೆಲ್ಲ ಬುಟ್ಟಾಕ್ಬಿಡ್ಬೇಕು.
ಅಂಥವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ಈ ಗೌರ್ಮೆಂಟ್ ಗೊಬ್ಬರ ಎಲ್ಲ ತಂದು ಹಾಕ್ತೀವಿ ಅಂತ ಮಾಡ್ತೀವಿ ಅಂದ್ರೆ ಅದೆಲ್ಲ ಬುಟ್ಟಾಕ್ಬೇಕು. ದನ ಗೊಬ್ಬರ ಹಾಕೋಬೇಕು, ಮಾಡ್ಕೋಬೇಕು, ಭೂಮಿ ಚೆನ್ನಾಗಿರುತ್ತೆ.
ಬಹಳ ಸಂತೋಷ ಚಂದ್ರು ಅವರೇ, ಇಷ್ಟೊತ್ತು ನಮ್ಮ ರೈತಧ್ವನಿ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ಕಳೆದ ಹಲವಾರು ವರ್ಷಗಳಿಂದ ಕೃಷಿ ಚಟುವಟಿಕೆಗಳನ್ನ ಮಾಡ್ತಾ ಸಂಸ್ಥೆ ಕಡೆಯಿಂದ ವಿವಿಧ ರೀತಿಯ ತರಬೇತಿಗಳನ್ನ ಪಡ್ಕೊಂಡಿರೋದು ಕುರಿತು, ವಿಶೇಷವಾಗಿ ಕೋಳಿ ಸಾಕಾಣಿಕೆ, ಹಸು ಸಾಕಾಣಿಕೆ ಮತ್ತೆ ಎರೆಹುಳ ಗೊಬ್ಬರ ಘಟಕವನ್ನ ನಿರ್ಮಾಣ ಮಾಡಿಕೊಳ್ಳೋದು ತರಬೇತಿಯಾಗಿರ್ಬೋದು, ಇದನ್ನೆಲ್ಲ ಪಡ್ಕೊಂಡು ತಮ್ಮ ಕೃಷಿ ಚಟುವಟಿಕೆಗಳಲ್ಲಿ ಅಳವಡಿಸ್ಕೊಳ್ತಾ ಸಂಸ್ಥೆ ಕಡೆಯಿಂದ ವಿವಿಧ ರೀತಿಯ ಬಿತ್ತನೆ ಬೀಜಗಳು, ಸಿರಿಧಾನ್ಯ ಬಿತ್ತನೆಗಳನ್ನ ಪಡ್ಕೊಂಡು ವ್ಯವಸಾಯ ಕ್ರಮವನ್ನು ಅನುಸರಿಸ್ಕೊಂಡು ಈ ಬೆಳೆಗಳನ್ನ ಬೆಳೀತಾ ತಮ್ಮ ಒಂದು ಉತ್ತಮ ಕೃಷಿ ಜೀವನವನ್ನು ನಡೆಸೋ ಅನುಭವ ಕುರಿತು ನಮ್ಮ ಕೇಳುಗರಲ್ಲಿ ಒಂದಷ್ಟು ಮಾಹಿತಿಯನ್ನು ಹಂಚ್ಕೊಂಡಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.
ನಮಸ್ಕಾರ ಸರ್.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ರೈತಧ್ವನಿ ಕಾರ್ಯಕ್ರಮದಲ್ಲಿ H D Kote ತಾಲೂಕಿನ ಬ್ರಹ್ಮಗಿರಿ ಹಾಡಿಯ ಶ್ರೀಯುತ ಚಂದ್ರೂರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ ಇದಾಗಿತ್ತು ಇವತ್ತಿನ ನಮ್ಮ ರೈತಧ್ವನಿ ಕಾರ್ಯಕ್ರಮ. ಮತ್ತೆ ಮತ್ತೊಂದು ರೈತಧ್ವನಿ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಆದಿವಾಸಿ ಕೃಷಿಕನ ಅನುಭವದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ,
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು,
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ.
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.